ನಮಸ್ಕಾರ ಎಲ್ಲರಿಗೂ, welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ದೊಡ್ಡಬಳ್ಳಾಪುರ ಹಾಗೂ ನೆಲಮಂಗಲ ಮಧ್ಯದಲ್ಲಿ ಸ್ಟೇಟ್ ಹೈವೇಯಿಂದ ಒಂದು 2.9 ಕಿಲೋಮೀಟರ್ಸ್ ದೂರ ಇರುವ ಹಾಗೆ ಒಂದು 35 ಗುಂಟೆ ಜಾಗ ಇವತ್ತು ಲಿಸ್ಟ್ ಮಾಡಿದ್ದೇವೆ. ಟಾರ್ ರೋಡ್ ಅಪ್ರೋಚ್ ಇದೆ ಪ್ರಾಪರ್ಟಿಗೆ. ಇಲ್ಲಿ ನೋಡ್ಬೋದು ನೀವು, ವಿಲೇಜ್ ರೋಡ್ ಇದು, ಟಾರ್ ರೋಡ್. ಇಲ್ಲಿಂದ ಡೈರೆಕ್ಟ್ ಆಕ್ಸೆಸ್ ಇದೆ ಪ್ರಾಪರ್ಟಿಗೆ. 31 ಗುಂಟೆ ಟೋಟಲ್ ಮೆಷರ್ಮೆಂಟ್. Agricultural land ಬರುತ್ತೆ ಇದು. ಎದುರುಗಡೆಗೆ ಅರೌಂಡ್ 70 ಫೀಟ್ ಫ್ರಂಟೇಜ್ ಸಿಗುತ್ತೆ. ಸೊ ಈ ರೀತಿ ನಾವು ಟಾರ್ ರೋಡಿಂದ ಡೈರೆಕ್ಟಾಗಿ ಆಕ್ಸೆಸ್ ತಗೊಂಡು ಹೋಗ್ಬೋದು. ಸ್ಟೇಟ್ ಹೈವೇ 74 ಇಲ್ಲಿಂದ ಎಕ್ಸಾಕ್ಟಾಗಿ 2.9 ಕಿಲೋಮೀಟರ್ಸ್ ಆಗುತ್ತೆ. ನೆಲಮಂಗಲದಿಂದ ಅರೌಂಡ್ 15 ಕಿಲೋಮೀಟರ್ಸ್, ಅರ್ಧ ಗಂಟೆ ಒಳಗೆ ತಲುಪ್ಬೋದು ಇಲ್ಲಿಗೆ. ಹಾಗೆ ದೊಡ್ಡಬಳ್ಳಾಪುರದಿಂದ 40 ಮಿನಿಟ್ಸ್ ಆಗುತ್ತೆ ಇಲ್ಲಿಗೆ. 25 to 26 kilometers ಆಗುತ್ತೆ ಟೌನಿಂದ. Total 31 gunta agricultural land located around 2.9 kilometers from state highway double road. This property has a tar road approach. Quoting price is 8.5 lakhs per gunta, 8.5 lakh ಗುಂಟೆಗೆ. Direct tar road approach ಇರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ಗೆ ಭಾಳ ಈಸಿ ಇದೆ. ಸಾಕಷ್ಟು ಫ್ರಂಟೇಜ್ ಕೂಡ ಇದೆ. ಫಲವತ್ತಾದ ಮಣ್ಣು, ಫರ್ಟೈಲ್ ಲ್ಯಾಂಡ್, ರೆಡ್ ಸಾಯಿಲ್ ಇದೆ. ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯೋಕ್ಕೆ ಅವಕಾಶ ಇದೆ. 15 ಕಿಲೋಮೀಟರ್ ನೆಲಮಂಗಲದಿಂದ ಬರುತ್ತೆ, ಹಾಗೆ ಒಂದು 25 ಕಿಲೋಮೀಟರ್ ದೊಡ್ಡಬಳ್ಳಾಪುರದಿಂದ.
ಸ್ಟೇಟ್ ಹೈವೇಯಿಂದ ಇಲ್ಲಿಗೆ ರೀಚ್ ಆಗಲಿಕ್ಕೆ ಜಸ್ಟ್ 5 ಮಿನಿಟ್ಸ್ ಸಾಕು. ಟೋಟಲ್ 31 ಗುಂಟೆ, red soil, agricultural land for sale, 8.5 lakh ಗುಂಟೆಗೆ. For more information and to schedule a visit, contact The Property Guru. Numbers ಕೊಟ್ಟಿದ್ದೇವೆ ಸ್ಕ್ರೀನ್ ಮೇಲೆ, 8884441367 ಅಥವಾ 8884441368. ನಿಮ್ಮ ಯಾವುದೇ ಲ್ಯಾಂಡ್ ರಿಕ್ವೈರ್ಮೆಂಟ್, ಸೈಟ್ ರಿಕ್ವೈರ್ಮೆಂಟ್, ಮನೆ ರಿಕ್ವೈರ್ಮೆಂಟ್ ಇದ್ದರೆ ಅಥವಾ ನಿಮ್ಮ ಪ್ರಾಪರ್ಟಿನ ನೀವು ಸೆಲ್ ಮಾಡಲಿಕ್ಕೆ, ಮಾರಲಿಕ್ಕೆ ಬಯಸಿದರೆ ಕನೆಕ್ಟ್ ಮಾಡಿ the property ಗುರು ಜೊತೆ. Thank you, have a nice day.